ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ ತುಂಬ ಇಂಪಾರ್ಟೆಂಟ್ ವಿಡಿಯೋ ಇದು. ನಿಮ್ಮೆಲ್ಲರಿಗೂ ನಾನು ಹೇಳಲೇಬೇಕು. ಇದು ತುಂಬ ದಿವಸದಿಂದ ಈ ವಿಡಿಯೋ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡ್ರೆ ಕರೆಕ್ಟ್ ಸಮಯ ಬರಲಿಲ್ಲ. ಇವಾಗ ಕರೆಕ್ಟ್ ಸಮಯ ಬಂದಿದೆ. ಇವಾಗ ನಾನು ಈ ವಿಡಿಯೋ ನಿಮ್ಮ ಜೊತೆನೂ ಶೇರ್ ಮಾಡ್ಕೊತಾ ಇದ್ದೀನಿ. ಏನಪ್ಪ ಅಂದರೆ ನಮ್ಮದೊಂದು ಸಂಘ ಗ್ರೂಪ್ ಇದೆ. ಆ ಸಂಘದ ಗ್ರೂಪಿನ ವಿಡಿಯೋ ನಾನು ನಿಮ್ಮ ಜೊತೆ ತುಂಬ ದಿವಸದಿಂದ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊತಿದ್ದೆ, ಆಗ್ತಿರ್ಲಿಲ್ಲ. ಬಟ್ ಈಗ ನಾನು ಶೇರ್ ಮಾಡ್ಕೊತಿದ್ದೀನಿ. ನಂಗೆ ತುಂಬ ಹೆಮ್ಮೆ ಅಂತ ಅನಿಸುತ್ತೆ, ತುಂಬ ಖುಷಿಯಾಗುತ್ತೆ. ಏನಪ್ಪ ಇವರು ಇಷ್ಟೊಂದು ಹೇಳ್ತಿದ್ದೀರ ಅಂತ ನೀವು ನೆನೆಸ್ಕೊತಾ ಇರ್ಬೋದು. ಹೌದು, ಇದು ತುಂಬ ವಿಶೇಷವಾದಂಥ ಒಂದು ವಿಡಿಯೋ. ಅದು ಏನಂತ ಹೇಳ್ಬಿಟ್ಟು ಬನ್ನಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ವ್ಲಾಗಲ್ಲಿ ಕಂಟಿನ್ಯೂ ಮಾಡೋಣ. ನಮ್ಮ ಮೇಡಮ್ ಅವರು, ನಮ್ಮ ಫ್ರೆಂಡ್ಸು ಎಲ್ಲರೂ ಹೇಳ್ತಾರೆ ಇದ್ರ ಬಗ್ಗೆ. ನಾನು ಹೇಳೋದಕ್ಕಿಂತ ಅವ್ರು ಹೇಳೋದೇ ಕರೆಕ್ಟ್ ಅಂತ ಅನಿಸುತ್ತೆ ಈ ವಿಡಿಯೋ ಬಗ್ಗೆ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋಣ.
ಮದುವೆ ಆದರು. ಮದುವೆ ಆದಾಗ ಜ್ಯೋತಿರಾವ್ ಫುಲೆ ಯಾವಾಗಲೂ ಬಡವರ ಬಗ್ಗೆ ಚಿಂತನೆ ಮಾಡ್ತಾ ಇದ್ರು ಅವರು. ಚಿಂತನೆ ಮಾಡುವಾಗ ಇವ್ರು ಸಾವಿತ್ರಿಬಾಯಿ ಫುಲೆ ಅವರಿಗೆ ಅವರು ಬೆನ್ನೆಲುಬಾಗಿ ನಿಲ್ತಾರೆ. ನೀನು ಹೇಗಾದ್ರೂ ಮಾಡಿ ಹೆಣ್ಮಕ್ಳಿಗೆ ಶಿಕ್ಷಣನ ಹೇಳ್ಕೊಡು, ನೀನು ಕಲ್ತಿದ್ಯಲ್ಲ ಅಂತ. ಆಗ ಅವರು ಸತಾರ ಜಿಲ್ಲೆನಲ್ಲಿ, ಅವ್ರು ಹುಟ್ಟಿದಂತ ಊರು ಸತಾರ ಜಿಲ್ಲೆ. ಅಲ್ಲಿ ಏನ್ ಮಾಡ್ತಾರೆ ಅವರು, ದಿನಾನು ಹೆಣ್ಮಕ್ಳಿಗೆ ಪಾಠ ಹೇಳ್ಕೊಡಕ್ ಹೋದಾಗ ಆ ಊರಿನ ಜನ ಎಲ್ಲ ಸೇರ್ಬಿಟ್ಟು ಹೆಣ್ಮಕ್ಳಿಗೆಲ್ಲ ಪಾಠ ಹೇಳ್ಕೊಡೋದ್ ಬೇಡ, ಏನಕ್ಕೆ ಪಾಠ ಕಲ್ಸಕ್ ಹೋಗ್ತೀರಾ ನೀವು, ಪಾಠ ಕಲ್ಸೋದ್ ಬೇಡ, ಅವರೆಲ್ಲ ಏನಿದ್ರು ಮನೆಗಳಲ್ಲೇ ಇರಬೇಕು, ಮನೆ ನಾಲ್ಕು ಗೋಡೆ ಮಧ್ಯದಲ್ಲಿ ಸೀಮಿತವಾಗಿರ್ಬೇಕು ಅಂತ ಹೇಳಿ ಎಲ್ಲ ಜಗಳ ಮಾಡ್ತಾರೆ. ಆ ಗ್ರಾಮದವರೆಲ್ಲ ಜಗಳ ಮಾಡ್ತಾರೆ. ಆದ್ರೂ ಅವರು ಯಾರ ಮಾತಿಯನ್ನು ಅವರು ತಲೆ ಕೆಡಿಸ್ಕೊಳ್ಳಲ್ಲ. ಅವ್ರು ಏನ್ ಮಾಡ್ತಾರೆ, ದಿನ ಬೆಳಗಾದ್ರೆ ಎರಡು ಜೊತೆ ಬಟ್ಟೆನ ತಗೊಂಡು ಹೋಗ್ತಾರೆ ಮಕ್ಕಳಿಗೆ ಪಾಠ ಹೇಳ್ಕೊಡಕ್ಕೆ. ಯಾಕೆ ಅಂದ್ರೆ ಅವ್ರ ದಾರಿಯಲ್ಲಿ ಹೋಗ್ಬೇಕಾದ್ರೆ ಸಗಣಿನ ಕಲಸಿಬಿಟ್ಟು ಅವರ ಮೈ ಮೇಲೆ ಹಾಕ್ತಾರೆ ಆ ಊರಿನ ಜನಗಳು. ಅವ್ರು ಏನ್ ಮಾಡ್ತಾರೆ, ಶಾಲೆಗೆ ಹೋದ್ಮೇಲೆ ಮತ್ತೆ ಆ ವಸ್ತ್ರನ ಕಳಿಸಿಟ್ಟು ಬೇರೆ ವಸ್ತ್ರನ ಹಾಕೊಂಡು ಹೆಣ್ಮಕ್ಳಿಗೆಲ್ಲ ಪಾಠ ಕಲಿಸಿ ಮತ್ತೆ ಬರುವಾಗ ಆ ಸಗಣಿಯಾಗಿ ಒಗ್ದಾಕಿತ್ತಲ್ಲ ಅದನ್ನ ಹಾಕೊಂಡು ಬರ್ತಾರೆ. ಇಂಥವ್ರನ್ನ ಯಾರು ಇವತ್ತು ಪೂಜೆ ಮಾಡಲ್ಲ. ಅದೊಂದು ಇದು ನಮ್ಗೆ. ಯಾಕಂದ್ರೆ ಮೊಟ್ಟ ಮೊದಲು ಹೆಣ್ಮಕ್ಳಿಗೆ ಶಾಲೆನ ಪ್ರಾರಂಭ ಮಾಡಿದವರೇ ನಮ್ಮ ಸಾವಿತ್ರಿಬಾಯಿ ಫುಲೆ. ಸಾವಿತ್ರಿಬಾಯಿ ಫುಲೆ ಅಂದ್ರೆ ಎಷ್ಟೋ ಜನ ಗೊತ್ತೇ ಇಲ್ಲ ಅಲ್ವಾ? ಆಮೇಲೆ ಅವರು ನಿಧಾನಕ್ಕೆ ಇವತ್ತು ಅವ್ರ ಮನೆ ಇದೆ ಅಲ್ವಾ ಸತಾರದಲ್ಲಿ, ಆ ಮನೇನ ಶಾಲೆ ತರನೇ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಲೈಬ್ರರಿ ಎಲ್ಲ ಮಾಡಿದ್ದಾರೆ, ಸತಾರದಲ್ಲಿ ಇದೆ ಇದು.
ನಮ್ಮ ಸಂಘದ ಗ್ರೂಪಿನ ಮೇಡಮ್ ಅವರು ಎಷ್ಟು ಕ್ಲೀನಾಗಿ ಬಿಡಿಸಿ ನಮಗೆಲ್ಲ ಹೇಳಿಕೊಟ್ರು. ತುಂಬ ಖುಷಿ ಆಗ್ತಿತ್ತು. ನಮಗಿದೆಲ್ಲ ಗೊತ್ತಿರಲಿಲ್ಲ, ಮೇಡಮ್ ಅವರು ಎಲ್ಲ ಹೇಳಿದ್ದಿದ್ದು. ಇವತ್ತು ಮೇಡಮ್ ಅವ್ರದ್ದು ಹುಟ್ಟಿದ ಹಬ್ಬ ಇತ್ತು, ಅದಕ್ಕೋಸ್ಕರ ಎಲ್ಲ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ. ಸಂಘದ ಗ್ರೂಪಿಂದ ಸೆಲೆಬ್ರೇಷನನ್ನು ನಾವು ಮಾಡ್ತಾಯಿದ್ದೀವಿ, ನಾವು ನಮ್ಮ ಸ್ನೇಹಿತರೆಲ್ಲ ಸೇರಿ. ತುಂಬ ಚೆನ್ನಾಗಿತ್ತು ಇದು ಸೆಲೆಬ್ರೇಷನ್ನು. ಅದು ಇಂಥ ಒಂದು ಅದ್ಭುತ ವೀಡಿಯೋನು ನಿಮ್ಮ ಮುಂದೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಏನಾದರೂ ಮಿಸ್ಟೇಕ್ ಇದ್ದರೆ ದಯವಿಟ್ಟು ಪ್ಲೀಸ್ ಎಲ್ಲರೂ ಕ್ಷಮೆ, ನನ್ನ ಕಡೆಯಿಂದ ಕ್ಷಮೆ ಇರಲಿ. ಗೊತ್ತೋ ಗೊತ್ತಿಲ್ಲದೆ ಏನಾದರೂ ಮಿಸ್ಟೇಕ್ ಆಗಿದ್ದರೆ. ಬಟ್ ನಮಗಿರೋ ಟೈಮಲ್ಲಿ ನಾವು ಇದು ಬೇಕಂತ ಹೇಳ್ಬಿಟ್ಟು ಇದು ಸೆಲೆಬ್ರೇಷನ್ನು ಮಾಡ್ತಾಯಿದ್ದೀವಿ ನಮ್ಮದೊಂದು ಸಂಘದ ಗ್ರೂಪಿಂದ. ಇವರೆಲ್ಲ ನಮ್ಮ ಸ್ನೇಹಿತರು. ಪಿಂಕ್ ಕಲರ್ ಸ್ಯಾರಿ ಹಾಕಿರೋದು ನಮ್ಮ ಮೇಡಮ್ಮು, ಮತ್ತು ಅದು ಸಾರದು. ಇವಾಗ ದೀಪ ಆರಾಧನೆಯನ್ನು ನಾವು ಸ್ಟಾರ್ಟ್ ಮಾಡ್ತಾಯಿದ್ದೀವಿ.
ಇವಾಗ ರೇಣುಕಾ ಮೇಡಮ್ಮು ಮತ್ತು ಸಾರಿಬ್ಬರು ಇವಾಗ ದೀಪಾರಾಧನೆ ಸ್ಟಾರ್ಟ್ ಮಾಡ್ತಿದ್ದಾರೆ. ಆಮೇಲೆ ಮತ್ತೆ ಅಣ್ಣಮ್ಮಕ್ಕನೂ ಇವಾಗ ದೀಪಾರಾಧನೆಯನ್ನು ಸ್ಟಾರ್ಟ್ ಮಾಡ್ತಿದ್ದಾರೆ. ದೀಪ ಮತ್ತು ನಂದಿನಿ ಎಲ್ಲನೂ ದೀಪಾರಾಧನೆ ಸ್ಟಾರ್ಟ್ ಮಾಡ್ತಿದ್ದಾರೆ. ಒಬ್ಬೊಬ್ಬರಿಂದನೇ ದೀಪವನ್ನು ಹಚ್ಚಿಸ್ತಾ ಇದ್ದಾರೆ ನಮ್ಮ ಮೇಡಮ್ ಅವರು. ಆಮೇಲೆ ಈಗ ಅವಾಗ ಕೇಕ್ ಕಟ್ಟಿಂಗ್ ನಡೀತಾ ಇದೆ. ಕೇಕ್ ಕಟ್ಟಿಂಗ್ ನಡೆದು ಸೆಲೆಬ್ರೇಷನನ್ನು ನಾವು ಸ್ಟಾರ್ಟ್ ಮಾಡಿದ್ವಿ. ತುಂಬ ಖುಷಿಯಾಯಿತು ಸೆಲೆಬ್ರೇಷನ್ನು ನಾವೆಲ್ಲ ಇರೋದಕ್ಕೆ. ಇನ್ನೂ ಇದರಲ್ಲಿ ಕೆಲವರೊಂದು ಮಿಸ್ ಆಗಿದ್ದಾರೆ. ಆದರೂ ಏನು ಮಾಡೋದು, ಇವಾಗ ನಾವಾದರೆ ಎಷ್ಟು ಜನ ಇದ್ದೀವೋ ಅಷ್ಟು ಜನನೂ ಸೇರಿಕೊಂಡು ತುಂಬ ಚೆನ್ನಾಗೇ ನಾವು ಸೆಲೆಬ್ರೇಷನ್ ಮಾಡಿದ್ವಿ ಅಂತ ಅಂದ್ಕೊತಾ ಇದ್ದೀವಿ. ಇದೆಲ್ಲ ನಮ್ಮದು ಸಂಘದ ಗ್ರೂಪ್ ಇದು. ಇದರಲ್ಲಿ ಇನ್ನೂ ಒಂದಿಬ್ಬರು ಮೂವರು ಮಿಸ್ ಆಗಿದ್ದಾರೆ ಅಷ್ಟೇ, ಬೇರೆ ಇನ್ನೆಲ್ಲರೂ ನಾವು ಸೇರಿಕೊಂಡು ಈ ಸೆಲೆಬ್ರೇಷನನ್ನು ತುಂಬ ಅದ್ಭುತದಿಂದ ನಾವು ನಡ್ಸ್ಕೊಂಡು ಹೋಗಿದ್ವಿ. ಇದು ನಡ್ಸ್ಕೊಂಡು ಹೋಗೋದಕ್ಕೆ ಮೈನ್ ಕಾರಣ ಅಂದರೆ ರೇಣುಕಾ ಮೇಡಮ್ ಅವರೇ. ತುಂಬ ಚೆನ್ನಾಗಿ ಅವರು ಸೆಲೆಬ್ರೇಷನ್ನ ಅವ್ರ ಮನೆಯಲ್ಲೇ ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡಿದ್ರು. ನಮಗೆಲ್ಲ ಹೇಳಿ ಇದರಲ್ಲಿ ನಾವೆಲ್ಲ ಭಾಗಿಯಾಗಿದ್ದಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಮೇಡಮ್ ಅವ್ರಿಗೆ ತುಂಬ ಧನ್ಯವಾದಗಳನ್ನು ನಾವು ಹೇಳ್ತಿದ್ದೀವಿ. ಚೆನ್ನಾಗಿ ಕ್ಲೀನಾಗಿ ನಮಗೆ ಆ ಕಥೆಯನ್ನು ಹೇಳಿದ್ರು ಮೇಡಮ್ ಅವ್ರದ್ದು. ತುಂಬ ಖುಷಿಯಾಯಿತು ನಮಗೆ. ಆಮೇಲೆ ಇದರಲ್ಲಿ ನಾವು ಫೋಟೋಸು ಅಲ್ಲಿ ತೊಗೊಂಡಿರ್ತಕ್ಕಂಥ ಫೋಟೋಸು ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್ ನೋಡಿ, ನಾನೇನಾದರೂ ಗೊತ್ತೋ ಗೊತ್ತಿಲ್ಲದೆ ಏನಾದರೂ ಮಿಸ್ಟೇಕ್ ಮಾಡಿದರೆ ನನ್ನ ಕಡೆಯಿಂದ ಕ್ಷಮೆ ಕೇಳ್ಕೊತಾ ಇದ್ದೀನಿ. ಈ ವಿಡಿಯೋ ಎಲ್ಲರಿಗೂ ನಿಮಗೆ ಇಷ್ಟ ಆಯ್ತು ಅಂತ ನಾನು ನೆನೆಸ್ಕೊತಾ ಇದ್ದೀನಿ. ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕಂತ ನಂಗೆ ಅನ್ನಿಸ್ತು.